ಕೊಟ್ಟೂರು ಪಟ್ಟಣದಲ್ಲಿ ಎಪ್ಪತ್ತಾರನೇ ಗಣರಾಜ್ಯೋತ್ಸವ ಸಂಭ್ರಮ ಆಚರಣೆ ಗಣರಾಜ್ಯೋತ್ಸವದ ಧ್ವಜಾರೋಹಣವನ್ನ ಕ್ಷೇತ್ರದ ಶಾಸಕರಾದ ನೇಮಿರಾಜ್ ನಾಯಕ್ ಹಾಗೂ ತಾಲೂಕಿನ ದಂಡಾಧಿಕಾರಿಗಳಾದ ಅಮರೇಶ್ ಜಿಕೆ ಇವರ ನೇತೃತ್ವದಲ್ಲಿ ಧ್ವಜಾರೋಹಣವನ್ನ ನೆರವೇರಿಸಲಾಯಿತು ಈ ಸಂದರ್ಭದಲ್ಲಿ ಕೊಟ್ಟೂರು ಪೊಲೀಸ್ ಇಲಾಖೆ ವತಿಯಿಂದ ಪಿಎಸ್ಐ ಗೀತಾಂಜಲಿ ಶಿಂದೆ ಹಾಗೂ ಸಿಬ್ಬಂದಿಗಳು ಇವರ ನೇತೃತ್ವದಲ್ಲಿ ಪೊಲೀಸ್ ಪಥ ಸಂಚಲನ ನಡೆಸಿದರು ಜೊತೆಗೆ ಗೃಹ ರಕ್ಷಕ ಪಡೆ ಎನ್ಎಸ್ಎಸ್ ಪಡೆ ಸ್ಕೌಟ್ಸ್ ಅಂಡ್ ಗೈಡ್ಸ್ ಪಡೆ ಹೇಗೆ ಹಲವು ಶಾಲಾ ವಿದ್ಯಾರ್ಥಿಗಳು ಈ ಪರೇಡ್ ನಲ್ಲಿ ಭಾಗವಹಿಸಿ ಗೌರವ ವಂದನಗಳನ್ನು ಸಲ್ಲಿಸಿದ್ರು ಈ ಸಂದರ್ಭದಲ್ಲಿ ತಹಸೀಲ್ದಾರ್ ಅಮರೇಶ್ ಜಿಕೆ ಅವರು ಪ್ರಾಸ್ತಾವಿಕ ನುಡಿಗಳನ್ನ ಆಡಿದ್ರು ಮಾನ್ಯ ಶಾಸಕರಾದ ನೇವಿರಾಜ್ ನಾಯಕ್ ಅವರು ದೇಹಕ್ಕೆ ಆತ್ಮ ಹೇಗೋ ದೇಶಕ್ಕೆ ಸಂವಿಧಾನವು ಅಷ್ಟೇ ಮುಖ್ಯ ಇಡೀ ವಿಶ್ವಕ್ಕೆ ಅತಿ ದೊಡ್ಡ ಪ್ರಜಾತಾಂತ್ರಿಕ ವ್ಯವಸ್ಥೆಯನ್ನ ಕಲ್ಪಿಸಿಕೊಟ್ಟಂತಹ ನಮ್ಮ ದೇಶ ಎಂದು ಸಂವಿಧಾನದ ಮಹತ್ವವನ್ನ ತಿಳಿ ಹೇಳಿದರು ನಂತರ ಹಲವು ಕ್ಷೇತ್ರಗಳಲ್ಲಿ ಸಾಧನೆಗಿದ ಗಣ್ಯರಿಗೆ ಈ ಸಂದರ್ಭದಲ್ಲಿ ಗೌರವಿಸಿ ಸನ್ಮಾನಿಸಲಾಯಿತು ಚಿಗಟೇರಿ ಜಯಪ್ಪ ಎನ್ ಕೆ ಸ್ಟೇವಿ ಫೋರ್ ನ್ಯೂಸ್ ವಿಜಯನಗರೋತ್ಸವದ ಅಂಗವಾಗಿ ನಮ್ಮ ಎಲ್ಲ ಭವ್ಯ ಭಾರತ ದೇಶ ಜಗತ್ತಿನ ದೊಡ್ಡ ಪ್ರಜಾತಾಂತ್ರಿಕ ವ್ಯವಸ್ಥೆಯನ್ನು ಹೊಂದಿದ ದೇಶವಾಗಿದೆ ದೇಶವೆಂಬುವುದನ್ನು ದೇಹವೆಂದು ಭಾವಿಸಿದರೆ ಆ ದೇಹಕ್ಕೆ ಆತ್ಮ ಹೇಗೆ ಮುಖ್ಯವೋ ಹಾಗೆ ಸಂವಿಧಾನ ಕೂಡ ದೇಶದ ಆತ್ಮವಾಗಿರುವಂಥದ್ದು ಕೂಡ ನಮ್ಮ ದೇಶ ವಿವಿಧತೆಯಲ್ಲಿ ಏಕತೆಯನ್ನು ಹೊಂದಿ ನೂರಾರು ಜಾತಿ ಧರ್ಮ ಆಚಾರ ವಿಚಾರಗಳನ್ನು ಸಂಸ್ಕೃತಿ ತಾಲೂಕಿನ ಎಲ್ಲ ನಾಗರಿಕರಿಗೂ ತುಂಬ ಹೃದಯದ ಅಭಿನಂದನೆಗಳು ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಧ್ವಜಾರೋಹಣವನ್ನು ನೆಲೆಸುವುದಂತ ಅಂಬರೀಶ್ ಅವರೇ ತಾಲೂಕಿನ ಅಧಿಕಾರಿ ವರ್ಗದ ತಾಲೂಕು ಪಂಚಾಯತಿಯ ಕಾರ್ಯನಿರ್ವಾಹಕ ಅಧಿಕಾರಿಗಳಾಗಿರುವಂತಹ ಆನಂದ್ ಕುಮಾರ್ ಅವರೇ ಮತ್ತು ಈ ಗ್ರಾಮದ ಹಿರಿಯರು ಮಾಜಿ ಜಿಲ್ಲಾ ಪಂಚಾಯತಿಯ ಸದಸ್ಯರಾಗಿರುವಂತ ಅವರೇ ಹಾಗೆ ನಮ್ಮ ಗರಿ ಹುನ್ನಡೆಯ ಅವರೇ ಕೊಟ್ಟೆ ಬಾದಾಮಿ ಅವರೇ ಮತ್ತು ನಮ್ಮ ಪೊಲೀಸ್ ವೃತ್ತ ನಿರೀಕ್ಷಕರಾಗಿರುವಂತಹ ವಿಚಾರ ಎಲ್ಲ ಗುರು ಮಾತಿಯರೇ ಗುರು ವೃತ್ತವೇ ಮತ್ತು ಸನ್ಮಾನಿತರೇ ಮತ್ತು ವೇದಿಕೆ ಮೇಲೆ ಎಲ್ಲ ಪ್ರೀತಿಯ ಮೊದಲು ಮಕ್ಕಳೇ ವಿದ್ಯಾರ್ಥಿ ವಿದ್ಯಾರ್ಥಿನೇ ಶಿಕ್ಷಣ ಇಲಾಖೆ ಎಲ್ಲ ಅಧಿಕಾರಿ ಸಿಬ್ಬಂದಿ ವರ್ಗದವರೇ ಮತ್ತು ವೇದಿಕೆಯ ಮೇಲೆ ಆವರಿಸರಾಗಿರುವಂಥ ಸನ್ಮಾನ ಸನ್ಮಾನಕ್ಕೆ ಅವಂತರಾದಂಥ ಎಲ್ಲ ಗಣ್ಯಮಾನ್ಯರೇ ಅವನ್ನೆಲ್ಲರಿಗೂ ಕೂಡ ತಾಲೂಕಾಯದ ವತಿಯಿಂದ ಮೊದಲನೇದಾಗಿ ಎಪ್ಪತ್ತಾರನೇ ಗಣರಾಜ್ಯೋತ್ಸವದ ಆರ್ಥಿಕ ಶುಭಾಶಯಗಳನ್ನು ತಿಳಿಸಲಿಕ್ಕೆ ನಾನು ಇಷ್ಟಪಡ್ತೀನಿ ಭಾರತದ ಸ್ವಾತಂತ್ರ್ಯ ನಂತರ ಒಂದು ವ್ಯವಸ್ಥಿತವಾದ ಆಡಳಿತಕ್ಕೆ ಒಂದಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ರಚಿಸಿಕೊಟ್ಟಂತಹ ಸಂವಿಧಾನವನ್ನು ನಮಗೆ ನಾವು ಅಳವಡಿಸಿಕೊಳ್ಳುವಂಥ ಈ ಒಂದು ಸುದಿನವನ್ನು ನಾವು ಪ್ರತಿ ವರ್ಷ ಗಣರಾಜ್ಯೋತ್ಸವ ದಿನ ಅಂತೇಳಿ ಆಚರಿಸ್ತಾ ಬರ್ತಾ ಇದೀವಿ ಈ ಎಪ್ಪತ್ತಾರು ವರ್ಷಗಳಲ್ಲಿ ಭಾರತ ದೇಶ ವಿವಿಧ ರಂಗಗಳಲ್ಲಿ ತನ್ನದೇ ಆದ ಸಾಧನೆಗಳನ್ನು ಮಾಡಿದೆ